ಡ್ರೋನ್ ಪ್ರತಾಪ್ ಅವರ ಒಂದು ನಟನೆಯನ್ನು ಕಂಡು ಕಂಪ್ಲೀಟ್ ಆಗಿ ಒಂದು ಬೇಸರದಲ್ಲಿ, ಅಂದರೆ ಬೇಸರ ಅಂತಲ್ಲ, ಆನಂದ ಬಾಷ್ಪ, ಎಷ್ಟು ಚೆನ್ನಾಗಿ ನಟಿಸಿದ್ದಾನೆ, ಎಷ್ಟು ಚೆನ್ನಾಗಿ ಕಾಣಿಸ್ಕೊಂಡಿದ್ದಾನೆ ಅಂತ ತಾಯಿ ಕೂಡ ಬಹಳಷ್ಟು ರೀತಿಯಲ್ಲಿ ಕಣ್ಣೀರು ಹಾಕಿದ್ದಾರೆ. ಒಂದು ಆನಂದ ಬಾಷ್ಪ ಅಂತ ಹೇಳ್ಬೋದು. ಏನಕ್ಕೆ ಅಂದರೆ ಪ್ರತಾಪ್ ಅವರನ್ನ ಫಸ್ಟ್ ಟೈಮ್ ಈ ರೀತಿಯ ಒಂದು ಗೆಟಪ್ನಲ್ಲಿ ನೋಡ್ತಾ ಇರೋದು ಅವರ ಒಂದು ಫ್ಯಾಮಿಲಿ ಮೆಂಬರ್ಸ್, ತಂದೆ ತಾಯಿ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ, ಮರಿಮದಯ್ಯ ಅವರು ತುಂಬ ಚೆನ್ನಾಗಿ ಪ್ರತಾಪ್ ಅವರು ಸಿಕ್ಕಾಪಟ್ಟೆ ಸೂಪರಾಗಿ ಎಂಜಾಯ್ಮೆಂಟ್ ಮಾಡಿದ್ದಾರೆ. ಎಲ್ಲರನ್ನೂ ಕೂಡ ನಕ್ಕು ನಲಿಸಿದ್ದಾರೆ, ಸಖತ್ತಾಗಿ ಡ್ಯಾನ್ಸ್ ಮಾಡಿದ್ದಾರೆ, ನಟನೆ ಮಾಡಿದ್ದಾರೆ. ಇದನ್ನೆಲ್ಲ ನೋಡಿ ಡ್ರೋನ್ ಪ್ರತಾಪ್ ಅವರ ತಂದೆ ತಾಯಿ ಕೂಡ ಬಹಳಷ್ಟು ರೀತಿಯಲ್ಲಿ ಕಣ್ಣೀರು ಹಾಕ್ತಾರೆ. ಆನಂದ ಬಾಷ್ಪ, ಎಷ್ಟು ಚೆನ್ನಾಗಿ ನನ್ನ ಮಗ ನಟಿಸಿದ್ದಾನೆ, ಟಿವಿಲಿ ಕಾಣಿಸ್ಕೊಂಡಿದ್ದಾನೆ ಅಂತ ಪ್ರತಿಯೊಬ್ಬರು ಕೂಡ ಊರಿನವರೆಲ್ಲರೂ ಕೂಡ ನೋಡ್ತಾ ಇದ್ದಾರೆ. ಸೊ ಈ ಬರ ಒಂದು ಅದ್ಭುತವಾದಂಥ Gicchi Gili Gili ಕಾರ್ಯಕ್ರಮ ಬರುತ್ತೆ. ಇದರಲ್ಲಿ ಪ್ರತಾಪ್ ಅವರು ತುಂಬಾನೇ ಚೆನ್ನಾಗಿ ಮನೋರಂಜನೆ ಕೊಡ್ತಾರೆ. ಜಡ್ಜಸ್ಗಳಂತೂ ಫುಲ್ ಖುಷಿ ಆಗ್ಬಿಡ್ತಾರೆ, ಹ್ಯಾಪಿ ಆಗ್ಬಿಡ್ತಾರೆ ಇವರ ಒಂದು ಪರ್ಫಾರ್ಮೆನ್ಸ್ ಅನ್ನು ನೋಡಿ. ಆ ರೀತಿ ಎಂಜಾಯ್ಮೆಂಟ್ ಮನೋರಂಜನೆಯನ್ನ ಪ್ರತಾಪ್ ಕೊಡಲು ರೆಡಿ ಆಗಿದ್ದಾನೆ. ನೀವು ಕೂಡ ನೋಡ್ಬೋದು. ನಿಮಗೂ ಕೂಡ ಪ್ರತಾಪ್ ಅವರಿಗೆ ಸಪೋರ್ಟ್ ಮಾಡ್ತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. ಹಾಗೆ ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ. ಪ್ರತಾಪ್ಗೆ ಈಗ next level fan following craze ಶುರುವಾಗಿದೆ. ಜೊತೆಗೆ ಈ ರೀತಿಯ ಒಂದು ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿದ್ರೆ ಇನ್ನಷ್ಟು ಜನ ಇಷ್ಟಪಡೋದು ಗ್ಯಾರಂಟಿ, ಮೆಚ್ಕೊಳ್ಳೋದು ಗ್ಯಾರಂಟಿ. ಇದ್ರ ಬಗ್ಗೆ ನೀವೇನಂತೀರ ತಪ್ಪದೆ ಕಮೆಂಟ್ ಮಾಡಿ.